ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಲಸಂಡೆ ಕಾಳು ಹುಳಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಅಲಸಂಡೆ ಕಾಳನ್ನ ನೆನೆಸಿದ್ದೆ ಬೆಳಿಗ್ಗೆನೆ. ಇಲ್ಲಿ ಸಂಜೆ ಊಟಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಬೆಳಿಗ್ಗೆನೇ ನೆನೆಸಿದ್ದೆ. ಸ್ವಲ್ಪ ಅಲಸಂಡೆ ಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ನಮ್ಮ ಫ್ರೆಂಡ್ ಕೊಟ್ಟಿದ್ದರು ಬದನೆಕಾಯಿ. ಅವ್ರ ಅಮ್ಮರು ಬೆಳೀತಾರೆ ಈ ಥರ ಬದನೆಕಾಯಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸಾಂಬಾರಿಗೆ ಸಖತ್ತಾಗಿ ಆಗುತ್ತೆ ಎಲ್ಲ ಸಾಂಬಾರಿಗೂ, ಬೇಳೆ ಸಾಂಬಾರಿಗೆಲ್ಲ. ಆಲೂಗೆಡ್ಡೆ, ಬದನೆಕಾಯಿ, ಸ್ವಲ್ಪ ಒಂದು 5-6 ಹಲಸಿನ ಬೀಜ ತೊಗೊಂಡಿದ್ದೀನಿ. ಇಲ್ಲಿ ಕಾಳನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ನೆನೆಸಿರ್ತೀವಲ್ವ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲಸಂಡೆ ಕಾಳು ಹಾಕ್ಕೊಂಡು ಬೇಯಿಸ್ಕೊಂಡ ನಂತರ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಹಲಸಿನ ಬೀಜ ಇತ್ತಲ್ವ, ಅದನ್ನು ಸಹ ಬೇಯಿಸ್ಕೊಳ್ತೀನಿ. ಒಂದು ಅರ್ಧ ಬೇಯಬೇಕು, ಮಸಾಲೆ ಹಾಕಿದ್ಮೇಲೆ ಒಂದು ಅರ್ಧ ಬೇಯುತ್ತೆ. ಅದಕ್ಕೋಸ್ಕರ ಈಗಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ರುಬ್ಬೋದಕ್ಕೆ ಖಾರಕ್ಕೆ ಒಂದು ಟೊಮೊಟೊ, ಒಂದು 2ರಿಂದ 3 ಸ್ಪೂನು ಹುಳಿ ಪುಡಿ ಮತ್ತು ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಹೆಸ್ರು ಕಾಳು ಹುಣಸೆ ಹುಳಿ ಮತ್ತು ಈ ಥರ ಅಲಸಂಡೆ ಕಾಳು ಸಾಂಬಾರು, ಅವರೆಕಾಳು ಸಾಂಬಾರಿಗೆಲ್ಲ ಸ್ವಲ್ಪ ಹುಣಸೆಹಣ್ಣು, ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಕಾಳು ಮತ್ತು ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಬೆಂದಿತ್ತಲ್ವ, ಅದಕ್ಕೆ ಮಸಾಲೆ ಹಾಕ್ಕೊಳ್ತಿದ್ದೀನಿ. ರುಬ್ಬಿರೋಂತಹ ಮಸಾಲೆನೂ ಸಹ ಹಾಕ್ಕೊಂಡು ಜಾರ್ ತೊಳೆದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸಹ ಹಾಕ್ಕೊಂಡು ನಾನಿಲ್ಲಿ ವಿಷಲ್ ಹಾಕಿಸ್ಕೊಳ್ತಾ ಇಲ್ಲ, ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಕಾಳು ನೆನೆಸಿರ್ತೀವಲ್ವ, ವಿಷಲ್ ಏನು ಹಾಕಿಸ್ಕೊಳ್ತಾ ಇಲ್ಲ, ಬೇಗ ಬೇಯುತ್ತೆ ಸಾಂಬಾರು. ಅದಕ್ಕೋಸ್ಕರ ನನಗದೇನೋ ಕುಕ್ಕರಾಗೆ ವಿಷಲ್ ಮುಚ್ಚಿ ಬೇಯಿಸ್ತೀವಲ್ಲ, ಅಷ್ಟು ಇಷ್ಟ ಆಗಲ್ಲ, ಹಾಗೆ ಮಾಡ್ಕೊಳ್ತೀನಿ. ಒಂದೊಂದು ಬೇಳೆ ಸಾಂಬಾರು ಅಷ್ಟೇ ಹಾಗೆ ಬೇಯಿಸಿ ಒಗ್ಗರಣೆ ಲಾಸ್ಟಿಗೆ ಕೊಟ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಂದಿತ್ತು ಸಾಂಬಾರೆಲ್ಲ, ಚೆನ್ನಾಗಿರುತ್ತೆ ಈ ಥರ ಸ್ವಲ್ಪ ಹುಳಿ ಸಾಂಬಾರು. ಈಗ ನಾವು ಮಾಮೂಲಿ ಹಸಿ ಕಾಳು ಸಾಂಬಾರು ತಿಂತೀವಲ್ಲ, ಅದೇ ಥರ ಫೀಲ್ ಆಗುತ್ತೆ. ಒಣಕಾಳು ನೆನೆಸಾಕೊಂಡ್ರು ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು, ಟೇಸ್ಟಿಯಾಗಿ. ಹಲಸಿನ ಬೀಜನೂ ಹಾಕಿದ್ನಲ್ವ, ಚೆನ್ನಾಗಾಯಿತು ಒಂಥರ ಸಾಂಬಾರು. ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕಿದ್ನಲ್ಲ. ಈ ಕಡೆ ಒಗ್ಗರಣೆಗೆ ಒಂದು ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಬಿಟ್ಕೊಂಡು ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ, ಕರಿಬೇವು ಸೊಪ್ಪು ತಗೊಂಡಿದ್ನಲ್ವ, ಅದನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸಾಸಿವೆ ಮತ್ತು ಜೀರಿಗೆ ಹಾಕಕ್ಕೆ ಎಲ್ಲ ಸಾಂಬಾರಿಗೂ ಅಷ್ಟೇ ಜೀರಿಗೆ ಹಾಕ್ಕೊಳ್ತೀನಿ, ಇಷ್ಟ ನನಗೆ. ಆ ಫ್ಲೇವರ್ ಬರುತ್ತಲ್ವ ಅದು ಜೀರಿಗೆ ಹಾಕೋ ಘಮ, ಅದಕ್ಕೋಸ್ಕರ ತಿಂಡಿಗೂ ಅಷ್ಟೇ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಎಲ್ಲದಕ್ಕೂ ಸಹ ಹಾಕ್ಕೊಳ್ತೀನಿ ಜೀರಿಗೆನೂ.
ಇಲ್ಲಿ ಸಾಂಬಾರುಗಳಿಗೂ ಅಷ್ಟೇ ಒಗ್ಗರಣೆಗೆ ಸಾಸಿವೆ ಜೊತೆ ಸ್ವಲ್ಪ ಜೀರಿಗೆನೂ ಸಹ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಸಾಂಬಾರನ್ನ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಇಲ್ಲಿ ರಾಗಿ ಮುದ್ದೆನೂ ಸಹ ಮಾಡಿಕೊಂಡೆ. ಮುದ್ದೆಗೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಮುದ್ದೆಗೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೆಗೆ ಹುಳಿ ಸಾಂಬಾರಲ್ಲಾದರೆ ಊಟ ಮಾಡ್ತಾರೆ, ಬಸ್ಸಾರು ಅಷ್ಟು ತಿನ್ನಲ್ಲ, ಕಾಯಿಸಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಇಲ್ಲಿ ಹುಳಿ ಸಾಂಬಾರಾದರೆ 2 ಟೈಮು ತಿನ್ಕೊಂತಾರೆ. ಅದಕ್ಕೋಸ್ಕರ ಹಸಿ ಕಾಳಲ್ಲಿ ಮಾಡ್ತೀವಲ್ವ, ಅದನ್ನು ಅಷ್ಟೇ ಮಸಾಲೆ ಇಕ್ಕಿ ಮಾಡಲ್ಲ ನಾವು, ಇದೇ ಥರ ಹುಳಿ ಸಾಂಬಾರು ಥರನೇ ಮಾಡ್ಕೊಳ್ತೀವಿ. ಮಸಾಲೆ ಇಕ್ಕಿ ಅಂದರೆ ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತಾರಲ್ವ, ಆ ಥರ ಏನು ಮಾಡ್ಕೊಳ್ಳಲ್ಲ. ಇದೇ ಥರ ಹುಳಿ ಸಾಂಬಾರಿಗೆ ಯಾವ ರೀತಿ ಮಸಾಲೆ ಇಕ್ಕಿ ಮಾಡ್ತೀವೋ ಅದೇ ರೀತಿ ಮಾಡ್ಕೊಳ್ತೀವಿ. ಇಲ್ಲಿ ಸ್ವಲ್ಪ ಹಾಲಿತ್ತು, ಅದಕ್ಕೋಸ್ಕರ ಸ್ವಲ್ಪ ಪಾಯಸ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡು ಮಂತ್ರಾಲಯಕ್ಕೆ ಹೊರಟ್ರು, ಅವ್ರು ತಗೋತಾರೆ ಎಮ್ಮೆ ಹಾಲು, ನೈಟು ನಮಗೆ ಕೊಟ್ಟೋಗಿದ್ರು. ಅದಕ್ಕೆ ಸ್ವಲ್ಪ ಪಾಯಸ ಮಾಡೋಣ ಅಂತ ಶಾವಿಗೆನ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗೆ ಹುರ್ಕೊಳ್ತೇನೆ, ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಡಿ ಹುಡಿಯಾಗಿ ಚೆನ್ನಾಗಿ ಬರುತ್ತೆ ಪಾಯಸ. ಅದಕ್ಕೋಸ್ಕರ ಅಂಟಂಟು ಥರ ಆಗಲ್ಲ. ತುಪ್ಪ ಹಾಕ್ಕೊಂಡು ಹುರ್ಕೊಂಡು, ಇಲ್ಲ ಎಣ್ಣೆ ಹಾಕ್ಕೋಬೋದು, ಇಲ್ಲಾಂದರೆ ತುಪ್ಪ ಇದ್ದರೆ ತುಪ್ಪನೂ ಸಹ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಎತ್ತಿಟ್ಕೊಂಡು ಹಾಲು ಸಹ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ಕಡೆ ಹಾಲು ಕಾಯ್ದಿತ್ತು ಚೆನ್ನಾಗಿ, ಹಾಲು ಸಹ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಾದಿರೋ ಅಂಥ ಹಾಲಿಗೆ ಶಾವಿಗೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೆ ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಈ ಥರ ಶಾವಿಗೆ, ಯಾವಾಗ ಮಾಡಿಕೊಟ್ರು ತಿಂತಾಳೆ. ಇಲ್ಲಿ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ಳಿವೆ ಪ್ರತಿ ಸಲನೂ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಸಕ್ಕರೆನೇ ಹಾಕ್ಕೊಳ್ತೀನಿ. ಅದು ಕಂಡೆನ್ಸ್ ಮಿಲ್ಕ್ ಹಾಕಿದ್ರೆ ಏನಪ್ಪ ಅಂದರೆ ಮೈಲ್ಡ್ ಆಗಿರುತ್ತೆ, ಅಷ್ಟು ಸ್ವೀಟ್ ಅನಿಸಲ್ಲ. ಈ ಸಕ್ಕರೆ ಹಾಕಿದ್ರೆ ಜಾಸ್ತಿ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಹಾಲಿಗೆ ಹಾಕಿದ್ನಲ್ವ, ಅದು ಬೇಯಬೇಕು. ತಣ್ಣಗಾದರೂ ಇದೇ ಥರ ತೆಳುವಾಗಿ ಬರಬೇಕು ಅಂದರೆ ಫಸ್ಟು ಶಾವಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಸಕ್ಕರೆನೂ ಸಹ ಹಾಕ್ಕೊಳ್ತೀನಿ, ಎಷ್ಟು ಬೇಕಷ್ಟು. ಏಲಕ್ಕಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ, 2 ಜಜ್ಜಿಟ್ಕೊಂಡಿರೋಂಥ ಏಲಕ್ಕಿ ಕಾಯಿ ಹಾಕ್ಕೊಂಡು ಈ ಸ್ಪೂನಲ್ಲಿ ಒಂದು 5 ಸ್ಪೂನ್ ಹಾಕ್ದೆ, ಅಷ್ಟು ಸ್ವೀಟ್ ಕಮ್ಮಿ ಅನ್ನಿಸ್ತು, ಅದಕ್ಕೆ ಇನ್ನೂ ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗಿನ ಸಕ್ಕರೆ ಅಷ್ಟು ಸ್ವೀಟ್ ಅನಿಸಲ್ಲ, ಅದು ಏನಕ್ಕೋ ಗೊತ್ತಿಲ್ಲ. ಅವಾಗೆಲ್ಲ ಮುಂಚೆ ಸಣ್ಣ ಸಕ್ಕರೆ ಬರೋದು ನೋಡು, ಚೆನ್ನಾಗಿರೋದದು. ಇವಾಗೆಲ್ಲ ಸ್ವೀಟೇ ಬರಲ್ಲ ಸಕ್ಕರೆ. ಇಲ್ಲಿ ದ್ರಾಕ್ಷಿ ಗೋಡಂಬಿನೂ ಸಹ ಹುರಿದು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿದ ಮೇಲೆ 1 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಕುದಿಸ್ಕೊಂಡ್ರೆ ಒಂಥರ ಮೆತ್ತಗಾದರೆ ಚೆನ್ನಾಗಿರಲ್ಲ, ಹುಡಿ ಹುಡಿಯಾಗಿ ಇರಬೇಕು ಪಾಯಸ. ಬಿಸಿ ಇರುತ್ತಲ್ಲ, ಅದರಲ್ಲೇ ಹಂಗೆ ಅಳ್ಕೊಳುತ್ತೆ ಮುಚ್ಚಿಕ್ಕಿದ್ರೆ, ಅದಕ್ಕೋಸ್ಕರ ಆಫ್ ಮಾಡ್ಕೊಂಡಿದ್ದೀನಿ. ಈ ಕಡೆ ರಾಗಿ ಮುದ್ದೆಯೂ ಸಹ ಮಾಡಿಕೊಂಡೆ. ಮುದ್ದೆ ಜೊತೆ ಅಲಸಂಡೆ ಕಾಳು ಹುಳಿ ಸಾಂಬಾರು ಸಖತ್ತಾಗಿತ್ತು ಊಟ ಮಾತ್ರ ಇವತ್ತಿಂದು.
ಜೊತೆಗೆ ಪಾಯಸ 3 ಜನಕ್ಕಾಗುವಷ್ಟು ಆಯಿತು. ಚಿಕ್ಕ ಬಟ್ಲಲ್ಲಿ ಒಂದು 100 ಗ್ರಾಮ್ಗಿಂತ ಕಮ್ಮಿನೇ ತೊಗೊಂಡಿದ್ದೆ. ಈ ಕಡೆ ಸ್ವಲ್ಪ ಚಟ್ನಿ ಪುಡಿ ಮಾಡೋಣ ಅಂತ ಹೇಳಿ ಎಲ್ಲವನ್ನೂ ಸಹ ತಗೊಂಡಿದ್ದೀನಿ. ಇಲ್ಲಿ ಕಡಲೆ ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು, ಮತ್ತು ಕಡಲೆ ಬೀಜ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಜೀರಿಗೆ, ಮೆಂತೆ ಮತ್ತು ಬೆಳ್ಳುಳ್ಳಿ ಒಂದು 3 ಗೆಡ್ಡೆಯಷ್ಟು, ಖಾರಕ್ಕೆ ಒಂದು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಕಲ್ಲರ್ಗೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ಸಹ ತೊಗೊಂಡಿದ್ದೀನಿ. ಕೊಬ್ಬರಿ ಒಂದು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಮತ್ತು ಕರಿಬೇವು, ಹಸಿ ಕರಿಬೇವು ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜನ ಚಟಪಟ ಅನ್ನೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಪುಡಿ ಏನಪ್ಪ ಅಂದರೆ ಪಲ್ಯಗಳು ಮಾಡ್ತೀವಲ್ವ, ಚಪಾತಿಗೆ ಆಗಲಿ ರೊಟ್ಟಿಗೆ ಆಗಲಿ ಮತ್ತು ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಮೊಸರು ಹಾಕೊಂಡು ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಎಲ್ಲ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ ಬಿಟ್ಟು ಮೆಣಸಿನ್ಕಾಯಿನೂ ಸಹ ಹುರ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಂತೆ ಎಲ್ಲವನ್ನೂ ಸಹ, ಬೆಳ್ಳುಳ್ಳಿ ಅದನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಎಲ್ಲವನ್ನೂ ಸಹ ಒಂದು ಅರ್ಧ ಗಂಟೆ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಕರಿಬೇವು ಹಸಿದನ್ನೇ ತೊಗೊಂಡಿದ್ದೀನಲ್ವ, ಅದಕ್ಕೋಸ್ಕರ ಜಾಸ್ತಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಡಲೆನೂ ಮೆತ್ತಗೆ ಅನಿಸ್ತಿತ್ತು, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಪುಡಿ ಅಂತ ಹೇಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಕಡಲೆನೂ. ಇದು ಹಸಿ ಕರಿಬೇವು ತಗೊಂಡಿದ್ನಲ್ವ, ಅದು ಸ್ವಲ್ಪ ಡ್ರೈ ಥರ ಆಗೋವರೆಗೂ ಹುರ್ಕೊಳ್ಬೇಕು. ಲೋ ಫ್ಲೇಮಾಗಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಬಿಸಿ ಅನ್ನಕ್ಕಂತೂ ಮೊಸರು ಜೊತೆ ಹಾಕೊಂಡು ತಿನ್ನೋಕ್ಕೆ ಚಟ್ನಿ ಪುಡಿ ಚೆನ್ನಾಗಿರುತ್ತೆ. ಪಲ್ಯ ಮಾಡ್ಕೊಳ್ತೀವಲ್ವ, ಚಟ್ನಿ ಯಾವಾಗ ಅರ್ಜೆಂಟಿಗೆ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಈ ಥರ ಚಟ್ನಿ ಪುಡಿ ಮಾಡಿಟ್ಕೊಂಡ್ರೆ ಒಂದು ತಿಂಗಳು 2 ತಿಂಗಳು ಗಟ್ಟಲೆ ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಕೋಬೋದು. ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿನೂ ಸಹ ಹುರ್ಕೊಳ್ತೀನಿ. ಸ್ವಲ್ಪ ಹಸಿ ಹಸಿ ಥರ ಇತ್ತು ಕೊಬ್ಬರಿ, ಅದಕ್ಕೋಸ್ಕರ ಹುರಿದು ಎಲ್ಲವನ್ನೂ ಸಹ ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆನೇ ತಣ್ಣು ಎಲ್ಲ ಬಿಸಿ ಆರಬೇಕು. ಅದಕ್ಕೋಸ್ಕರ ಎಲ್ಲನೂ ಒಂದು ಅರ್ಧ ಗಂಟೆ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲನೂ ಸಹ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲವನ್ನೂ ಸಹ ತರ್ತರಿಯಾಗಿ ಪೌಡ್ರು ಮಾಡಿ ಒಂದು ಬಾಕ್ಸಿಗೆ ಹಾಕಿ ಫ್ರಿಡ್ಜ್ಗೆ ಎಲ್ಲಾರು ಎತ್ತಿಟ್ಕೊಂಡ್ರೆ ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.